ಅಡವಿಬಾವಿಯಲ್ಲಿ ದುಶ್ಚಟದಿಂದ ದೂರ ಇರಿಸಲು ಮನೆಯ ಕದ ತಟ್ಟಿದ ನಿಡಶೇಸಿ ಅಭಿನವ ಕರಿಬಸವ ಸ್ವಾಮಿಗಳು. ಕುಷ್ಟಗಿ ತಾಲೂಕಿನ ಜುಮಲಾಪುರ ಪಂಚಾಯಿತಿಯ ಅಡವಿಬಾವಿ ಗ್ರಾಮದಲ್ಲಿ ನಿಡಶೇಸಿ ಅಭಿನವ ಕರಿಬಸವ ಸ್ವಾಮಿಗಳು ಮನೆ ಮನೆ ಬಾಗಿಲಿಗೆ ತೆರಳಿ ದುಶ್ಚಟ ಮುಕ್ತರಾಗಿ ಎಂದು ಸಲಹೆಯನ್ನ ನೀಡಿದರು. ಗ್ರಾಮದ ಸದ್ಭಕ್ತರೊಂದಿಗೆ ಸದ್ಭಾವನಾ ಯಾತ್ರೆ ಮತ್ತು ಆಧ್ಯಾತ್ಮ ಪ್ರವಚನ ಅಡವಿಬಾವಿ ಗ್ರಾಮದಲ್ಲಿ ಆಧ್ಯಾತ್ಮ ಪ್ರವಚನ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಶಟಸ್ಥಲ ಬ್ರಹ್ಮ ನೂರ ಎಂಟು ಅಭಿನವ ಕರಿಬಸವ ಶಿವಾಚಾರ್ಯ ಪಟ್ಟಚಿಂತಿ ಹಿರೇಮಠ ನಿಡಶೇಸಿ ಹಾಗೂ ಶ್ರೀ ಸರ್ವಭೂಷಣ ದೇವರು ದುಮ್ಮವಾಡ ಧಾರವಾಡ ಶ್ರೀಗಳು ಪ್ರವಚನವನ್ನ ನೀಡಿದರು. ವಿಶೇಷವಾಗಿ ಶ್ರೀ ಕರಿಬಸವ ಶಿವಾಚಾರ್ಯ ಶ್ರೀಗಳು ಚಟಮುಕ್ತ ಗ್ರಾಮ ಮಾಡುವ ಉದ್ದೇಶವನ್ನ ಹೊಂದಿ ಮನೆ ಮನೆಗೆ ಪಾದಯಾತ್ರೆ ಮಾಡಿದರು. ಸದ್ಭಕ್ತರೊಂದಿಗೆ ಸದ್ಭಾವನಾ ಯಾತ್ರೆ ಮತ್ತು ಆಧ್ಯಾತ್ಮ ಪ್ರವಚನ ಕುಷ್ಟಗಿ ತಾಲೂಕಿನ ಅಡವಿಭಾವಿ ಗ್ರಾಮದಲ್ಲಿ ಮೂರು ದಿನಗಳ ಕಾಲ ಆಧ್ಯಾತ್ಮ ಪ್ರವಚನ ಕಾರ್ಯಕ್ರಮ ನಡೆಯಿತು. ವಿಶೇಷವಾಗಿ ಶ್ರೀ ಕರಿಬಸವ ಶಿವಾಚಾರ್ಯ ಶ್ರೀಗಳು ಚಟಮುಕ್ತ ಗ್ರಾಮ ಮಾಡುವ ಉದ್ದೇಶದೊಂದಿಗೆ ಮನೆ ಮನೆಗೆ ಪಾದಯಾತ್ರೆ ಮಾಡಿದ್ರು. ಮೂರನೇ ದಿನ ಆಧ್ಯಾತ್ಮ ಪ್ರವಚನದಲ್ಲಿ ಭಕ್ತರು ಮೇಣದ ಬತ್ತಿ ಹಚ್ಚುವ ಮೂಲಕ ದೇಶದ ಸೈನಿಕರು ಹಾಗೂ ರೈತರನ್ನ ನೆನಪಿಸಿಕೊಂಡ್ರು. ಮಹಾಮಂಗಲ ಮಾಡಲಾಯಿತು. ಈ ಸಂದರ್ಭದಲ್ಲಿ ಊರಿನ ಗುರು ಹಿರಿಯರು ಹಾಗೂ ಯುವಕರು ಉಪಸ್ಥಿತರಿದ್ದರು. Bureau report Amajappa, Prajapower T V, Jumalapura.
ಹದಿನೈದು ವರ್ಷ ಹದಿನಾರು ವರ್ಷ ಆಯ್ತು, ಜನ ಅನ್ಲಿಕ್ ಪ್ರಾರಂಭ ಮಾಡಿದ್ರು. ಹೊರಗಡೆಯವರಲ್ಲ, ತನ್ನ ಮನೆಯೊಳಗಿದ್ದವರು ಪ್ರಶ್ನೆ ಹಾಕಕತ್ರು, ಮನೆಯೊಳಗಿದ್ದವರು ಕೂಡ ನಿಂದನೆ ಮಾಡಾಕತ್ರು. ಯಾವ ಹೆಣ್ಣು ಮಗುವಿಗೆ, ಯಾವ ಹೆಣ್ಣು ಮಗಳು ಒಂದು ಮಗುವಿಗೆ ಜನ್ಮವನ್ನು ಕೊಡೋದಿಲ್ಲ. ಹಾ ನೋಡ್ರಿ, ದೊಡ್ಡ ಲಾರಿ ಬಂದೈತೆ, ಈ ಕಡೆ ಕರೆಸ್ಲೇನದು? ಇವು ಈ ಕಡೆ ನೋಡ್ರಿ, ಅಲ್ಲೇನಿಲ್ಲ. ಇವು ನಮ್ಮ ಹಂಗ ಎಲ್ಲಿ ಬಿಟ್ಟಿದ್ನ? ಅಗ್ನಿ ಸಾಕ್ಷಿ ಎಲ್ಲಿಗೆ ಐತೆ ಅವ? ಅಣ್ಣಯ್ಯ ಗೋಡಂಬಿ ಕಾಕ ಎದ್ದನ್ರಿ, ಎದ್ದನಿಲ್ರಿ. ಅವೆಲ್ಲ ನೆನಪಿರ್ತಾವ, ನಮ್ಮ ನೆನಪಿರಲ್ಲ. ಇವು ಅಲ್ಲೇನಾರ ಆದ್ರೆ ನನಗೆ ಫಸ್ಟ್ ಕಾಣ್ತೈತೆ. ನಾನು ಹೇಳ್ತೀನಿ, ಎದ್ದು ಸೀರೆ ಹೋಗ್ಬಿಡಂತ್ರಿ ಮನೆ. ಈ ಕಡೆ ನೋಡ್ರಿ, ಯಾರು ಕೂಡ ಹೊರಗಡೆ ಅವರು ನಿಂದನೆಯನ್ನು ಮಾಡಿದ್ರೆ ಆ ತಾಯಿಗೆ ಏನೂ ಆಗಿದ್ದಿಲ್ಲ, ಅವನ್ನ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತ ಮಹಾದೇವಿ ಹೇಳಿದ್ರೆ, ಅದೇ ಒಂದು ವಚನ ಸಂಪುಟದೊಳಗ ಮತ್ತೊಂದ್ರೊಳಗೆ ಹೇಳ್ತಾರ, ಶ್ರೇಷ್ಠವಾದ ಗುರುವಿನ ಹಸ್ತ ಮುಟ್ತಂದ್ರೆ ಶ್ರೇಷ್ಠವಾದ ಒಬ್ಬ ಗುರು ಇದ್ದ ಅಂದ್ರೆ ಎಲ್ಲವೂ ಕೂಡ ಸಾಧ್ಯ ಅದ ಅಂತ ಹೇಳಿದ್ರು. ಅದಕ್ಕೆ ಹೇಳಾಕತ್ತೀನಿ, ಒಂದು ಸಲ ದಾವಣಗೆರೆ ಒಳಗ ದಾವಣಗೆರೆ ಒಳಗ ಬಿಜಾಪುರದ ದಂಪತಿಗಳು, ದಾವಣಗೆರೆ ಒಳಗ ಬಿಜಾಪುರದ ದಂಪತಿಗಳು ಇಬ್ಬರು ಕೂಡ ಗಂಡ ಹೆಂಡತಿ, ಸುಮಾರು ಹದಿನೈದರಿಂದ ಹದಿನಾರು ವರ್ಷ ಆಗಿರ್ತದ. ಆ ತಾಯಿಗೆ ಮಕ್ಕಳಾಗಿರೋದಿಲ್ಲ.
ಮಕ್ಕಳಾಗ್ಲಾರ್ದ ಸಂದರ್ಭದೊಳಗ ಆ ತಾಯಿ ಅನೇಕ ಚಿಂತೆಗಳನ್ನ ಮಾಡ್ತಾಳ. ಹೇಳಿದ್ನೆಲ್ಲ ನಿನ್ನೆ, ಗುಡೈ ಗುಂಡಾರಗಳ, ಮಠಗಳ, ದೇವಸ್ಥಾನಗಳ, ಮಂದಿರಗಳ ಎಲ್ಲಕ್ಕೂ ಹೋಗಿ ಬರ್ತಾಳೆ. ಎಲ್ಲ ವ್ರತಗಳನ್ನ ಮಾಡಿರ್ತಾಳೆ. ಸುಮಾರು ಹದಿನೈದರಿಂದ ಹದಿನಾರು ವರ್ಷ ಆದ್ರೂ ಕೂಡ.